ರಾಚೀನಹಳ್ಳಿಯ ಭಾಗ್ಯಶ್ರೀ ರಾಯಲ್ ಅಪಾರ್ಟ್ಮೆಂಟ್ನಲ್ಲಿ ನಡೆದ ಈ ದುರ್ಘಟನೆ, ಆತ್ಮೀಯ ನಂಬಿಕೆಯನ್ನು ದುರ್ಬಳಕೆ ಮಾಡಿದ ಪರಿಣಾಮದ ತೀವ್ರತೆಯನ್ನು ನಾವು ಸ್ಪಷ್ಟವಾಗಿ ಕಾಣಬಹುದು. ಆರು ವರ್ಷಗಳ ಸ್ನೇಹ, ಐದು ವರ್ಷಗಳ ಒಟ್ಟಿಗೆ ವಾಸ, ಇಂತಹ ಆಪ್ತ ಸಂಬಂಧಗಳ ನಡುವೆ ಭದ್ರತೆ ಮತ್ತು ವಿಶ್ವಾಸವೇ ಜೀವಾಳ. ಆದರೆ, ಅಖಿಬರಾಯಿ ಎಂಬ ಮಹಿಳೆ ತನ್ನ ಸ್ನೇಹಿತೆಯ ನಂಬಿಕೆಯನ್ನು ಭಂಗಪಡಿಸಿ, ಮನೆಗೆ ನಾಟಕವಾಡಿ ಪ್ರವೇಶಿಸಿ, ಹಲ್ಲೆ ನಡೆಸಿ, ಆಭರಣ ಕಸಿದುಕೊಂಡು, ಜೀವ ಬೆದರಿಕೆ ಹಾಕಿರುವುದು ಎಷ್ಟು ದುಃಖಕರ ಮತ್ತು ಹೃದಯವಿದ್ರಾವಕ. ಈ ಘಟನೆ ತೊಂದರೆಗೊಳಗಾದ ಮಹಿಳೆಯ ಧೈರ್ಯವನ್ನು ತೋರಿಸುತ್ತದೆ. ಅವಳು ತನಗೆ ಸಂಭವಿಸಿದ ಅನ್ಯಾಯವನ್ನು ಪೊಲೀಸರಿಗೆ ದೂರು ನೀಡಿದ್ದಾಳೆ. ಇದು ಸಮಾಜದಲ್ಲಿ ಮಹಿಳೆಯರ ಭದ್ರತೆ, ಆತ್ಮಸಮರ್ಪಣೆ ಹಾಗೂ ನ್ಯಾಯಕ್ಕಾಗಿ ಹೋರಾಡುವ ಮನೋಭಾವನೆಗೆ ಸ್ಪಷ್ಟ ದೃಷ್ಟಾಂತವಾಗುತ್ತದೆ. ಆರೋಪಿಗಳ ವಿರುದ್ಧ ಎಫ್‌ಐಆರ್ ದಾಖಲಾಗಿ, ಪೊಲೀಸರು ತನಿಖೆಗೆ ಮುಂದಾಗಿರುವುದು ನ್ಯಾಯದ ಪ್ರಥಮ ಹಂತ. ಇಂತಹ ಪ್ರಕರಣಗಳು ನಮ್ಮಲ್ಲಿ ಎಚ್ಚರಿಕೆ ಮೂಡಿಸಬೇಕಾಗಿದೆ. ಸ್ನೇಹ, ಸಂಬಂಧ, ನಂಬಿಕೆ ಎಂಬ ಮೌಲ್ಯಗಳನ್ನು ಉಳಿಸುವ ಜವಾಬ್ದಾರಿ ಎಲ್ಲರ ಮೇಲಿದೆ. ಮಹಿಳೆಯರ ಭದ್ರತೆ, ಬೆದರಿಕೆ ಎದುರಿಸುವ ಕ್ಷಣಗಳಲ್ಲಿ ಅವರ ಸುಧಾರಿತ ಬೆಂಬಲ ವ್ಯವಸ್ಥೆಗಳ ಅಗತ್ಯ ಮತ್ತು ಸಮಾಜದಲ್ಲಿ ನ್ಯಾಯಸಿದ್ಧತೆ ಸಾಧಿಸುವ ಪ್ರಾಮುಖ್ಯತೆ ಈ ಘಟನೆ ಮತ್ತೆ ಒತ್ತಿ ಹೇಳುತ್ತದೆ.